ಮಹಿಳೆಯರ ಮಾಂಗಲ್ಯವನ್ನ ಉಳಿಸುವಂತ ಕೆಲಸವನ್ನ ಮಾಡಿದ್ದು kumaraswamy ಅವರು. ಆದರೆ kumaraswamy ಅವರು ಈ ರೀತಿಯಾಗಿ ಹೇಳಿಲ್ಲ. ಇದನ್ನ ತಿರುಚುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಿದೆ ಅಂತ ದೊಡ್ಡಬಳ್ಳಾಪುರದಲ್ಲಿ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ K Sudhakar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಒಂದಂಕಿ ಲಾಟರಿ ನಿಷೇಧ ಮಾಡಿದ್ದು kumaraswamy, ಮಹಿಳೆಯರ ಮಾಂಗಲ್ಯ ಉಳಿಸಲು ಕೆಲಸ ಮಾಡಿದ್ದು HDK. So ಅವರ ಬಗ್ಗೆ ಇದೀಗ ಅಪಪ್ರಚಾರ ಮಾಡ್ತಿದ್ದಾರೆ. ಇದನ್ನ ನಂಬಲಿಕ್ಕೆ ಆಗತ್ತಾ, ಇದನ್ನ ನಂಬಲು ಸಾಧ್ಯನಾ ಅಂತೇಳಿ. ಸೊ ದೊಡ್ಡಬಳ್ಳಾಪುರದಲ್ಲಿ ಬಿಜೆಪಿಯ ಅಭ್ಯರ್ಥಿ ಡಾಕ್ಟರ್ K Sudhakar ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದೊಡ್ಡಬಳ್ಳಾಪುರದಲ್ಲಿ ಮಾತನಾಡಿದ್ರು ಇವತ್ತು. ಸೊ ಈ ಬಾರಿ ನಮ್ಮ ಊರು ಸೇರಿ NDAಯನ್ನ ಗೆಲ್ಲಿಸಿ ಹ್ಯಾಟ್ರಿಕ್ ಗೆಲುವು ನೀಡಲು ಜನ ಸಿದ್ಧರಿದ್ದಾರೆ. ಕರ್ನಾಟಕದಲ್ಲಿ ಎರಡೂ ಪಟ್ಟು ಹೆಚ್ಚು ಗಾಳಿ ಬೀಸ್ತಾ ಇದೆ. ಯಾಕೆ ಅಂತಂದ್ರೆ ಪ್ರಧಾನಿಯಾದಂತಹ ಮಣ್ಣಿನ ಮಗ ದೇವೇಗೌಡರ ಸಮಾಗಮ ಆಗಿದೆ ಅಂತೇಳಿ. ಹೀಗಾಗಿ ರಾಜ್ಯದಲ್ಲಿ ಡಬಲ್ ಗಾಳಿ ಬೀಸ್ತಾ ಇದೆ, ನಮ್ಮಲ್ಲಿ ಎಂತಹ ಜೋಡೆತ್ತುಗಳು ಇದ್ದಾರೆ ನೋಡಿ ಅಂತೇಳಿ ಮಾತನಾಡಿದ್ರು. ದೇವೇಗೌಡರು ಮೋದಿಯವರು ಒಂದ್ ಕಡೆ ಆದ್ರೆ ಯಡಿಯೂರಪ್ಪ ಹಾಗೂ ಕುಮಾರಣ್ಣ ಅವರು ಕೂಡ ಮತ್ತೊಂದು ಜೋಡೆತ್ತಿನ ಜೋಡಿ ಅಂತ ಹಾಡಿ ಹೊಗಳಿದ್ರು. ಬಹಳ ಮುಖ್ಯವಾಗಿ kumaraswamy ಅವರ ಒಂದು ಹೇಳಿಕೆ ವಿಚಾರವಾಗಿ ಮಾತನಾಡಿದ್ರು. ಸೊ ರಾಜ್ಯದಲ್ಲಿ ಒಂದಂಕಿ ಲಾಟರಿ ನಿಷೇಧ ಮಾಡಿದ್ದು kumaraswamy, ಮಹಿಳೆಯರ ಮಾಂಗಲ್ಯ ಉಳಿಸಲು ಕೆಲಸ ಮಾಡಿದ್ದು kumaraswamy, ಅವರ ಬಗ್ಗೆ ಇದೀಗ ಅಪಪ್ರಚಾರವನ್ನ ಮಾಡ್ತಿದ್ದಾರೆ, ಇದನ್ನ ನಂಬಲಿಕ್ಕಾಗತ್ತಾ ಅಂತ ಹೇಳಿದ್ದಾರೆ. ಅಂದ್ರೆ ಈ ಹಿಂದೆ kumaraswamy ಮಾತನಾಡಿರುವಂಥ ವಿಚಾರ ಅಂದ್ರೆ ಈ ಗ್ಯಾರಂಟಿಯಿಂದಾಗಿ ಮಹಿಳೆಯರು ತಪ್ಪು ಮಾಡ್ತಿದ್ದಾರೆ ಅನ್ನುವಂಥ ಸ್ಟೇಟ್ಮೆಂಟ್ಗಳು. ಸೊ ಹಾಗಾಗಿ ಅದರ ಬಗ್ಗೆ ಈಗ ಕಾಂಗ್ರೆಸ್ ನಾಯಕರು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಆದರೆ ಈ ವಿಚಾರವಾಗಿ K Sudhakar ಅದು ಸಾಧ್ಯನೇ ಇಲ್ಲ ಅಂತ ಹೇಳಿದ್ದಾರೆ.
ಯಾವುದೇ ಅಭಿವೃದ್ಧಿ ಮಾಡಿ ನಿಮ್ ಮುಂದೆ ಬಂದು ಮತವನ್ನ ಕೇಳಲಿಕ್ಕೆ ಯಾವುದೇ ಸರ್ಕಿಲ್ಲ. ಅದಕ್ಕೆ ಅಪಪ್ರಚಾರ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದ, ಸುಳ್ಳು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದ. ವೈಯಕ್ತಿಕವಾಗಿ ಇವಾಗ ನಮ್ಮ ಮೇಲೆ ನಿಂದನೆಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಮಹಿಳೆಯರ ಬಗ್ಗೆ ಏನೋ ಹೇಳಿದ್ದಾರೆ ಅಂತ. ಅಲ್ಲ ಸ್ವಾಮಿ, ಇವತ್ತು ಮಹಿಳೆಯರು ತಾಳಿ ಭಾಗ್ಯ ಗಟ್ಟಿ ಇರಬೇಕು, ತಾಯಂದ್ರು ಸುಮಂಗಳಿಯಾಗಿ ಬದುಕಬೇಕು ಅಂತೇಳಿ ಜವಾಬ್ದಾರಿ ಬದ್ಧತೆಯಿಂದ ಕೆಲಸ ಮಾಡಿರುವಂತಹ ಚರಿತ್ರೆ ಇವ್ರದೆಲ್ಲ ಆಗಿದೆ. ಇವತ್ತು ಬಂಧುಗಳೇ, ಇದೆಲ್ಲ ಕೂಡ ಬಯಲುಸೀಮೆಯ ಪ್ರದೇಶ. ಇಲ್ಲಿ ಜ್ವಲಂತ ಸಮಸ್ಯೆ ಇರ್ತಕ್ಕಂಥದ್ದೇ ಶಾಶ್ವತವಾಗಿರ್ತಕ್ಕಂಥ ನೀರಾವರಿ ಯೋಜನೆ. ಇವತ್ತೊಬ್ಬ ಸಣ್ಣ ರೈತನ ಮಗ ನಾನು, ನಮ್ಮ ತಂದೆ ಮೇಷ್ಟ್ರಾಗಿದ್ದ. ನಾನಿವತ್ತು ಭರವಸೆ ಕೊಡ್ತೇನೆ, ಮಾನ್ಯ ಕುಮಾರಣ್ಣವರು ಮಂಡ್ಯದಿಂದ ಇವತ್ತು ಮಾನ್ಯ ನರೇಂದ್ರ ಮೋದಿಯವರ ಜೊತೆ ಕೆಲಸ ಮಾಡುವಂತ ಉನ್ನತ ಸ್ಥಾನಕ್ಕೆ ಏರ್ತಾರೆ.
ಅವ್ರ ಜೊತೆ ನಾನು ಸೇರ್ಕೊಂಡು ಈ ಭಾಗಕ್ಕೆ ಶಾಶ್ವತವಾದಂತ ನೀರಾವರಿ ಯೋಜನೆಯನ್ನ ತಂದೇ ತರ್ತೀವಿ ಅಂತ ನಾನು ಮಾತನ್ನ ಕೊಡ್ತಾ ಇದ್ದೇನೆ. ಈಗಾಗಲೇ ಒಬ್ಬ ಶಾಸಕನಾಗಿ ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಕುಮಾರಣ್ಣವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.